Shivamogga Tarikere ರಾಜ್ಯ ಹೆದ್ದಾರಿಯಲ್ಲಿ ಹೆಚ್ಚಾಗಿದೆ ಈ ಕಳ್ಳರ ಜಾಲ. ಇಬ್ಬರನ್ನ ಬಂಧಿಸಿದ್ದಾರೆ ಭದ್ರಾವತಿ ಗ್ರಾಮಾಂತರ ಪೊಲೀಸರು. ಬೈಕ್ ಅಡ್ಡಗಟ್ಟಿ 14 ಗ್ರಾಂ ಚಿನ್ನ ದೋಚಿದ್ದಾರೆ ಈ ಕಳ್ಳರು. ಜಯಂತ್ ಎಂಬುವವರು ಸುಲಿಗೆ ಮಾಡಿದ್ದ ಗ್ಯಾಂಗ್ ಅನ್ನ ಚಂದನ್ ನಾಯ್ಕ್, ವೇಣುಗೋಪಾಲ್ ಕಳ್ಳರು ಅಂಧರಾಗಿದ್ದಾರೆ. ಈ ಆರೋಪಿಗಳಿಂದ 10 ಗ್ರಾಂ ಚಿನ್ನವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಸುಲಿಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿಗಳನ್ನ ಭದ್ರಾವತಿ ಗ್ರಾಮಾಂತರ ಪೊಲೀಸರು ಬಂಧಿಸಿ ಸುಲಿಗೆ ಮಾಡಿದ್ದ 14 ಗ್ರಾಂ ಚಿನ್ನಾಭರಣ, ಬೈಕ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಜನವರಿ 30ರಂದು ಜಯಂತ್ ಎನ್ನುವವರು ಶಿವಮೊಗ್ಗ ತರೀಕೆರೆ ರಾಜ್ಯ ಹೆದ್ದಾರಿ ರಸ್ತೆಯಲ್ಲಿ ಬೈಕ್ನಲ್ಲಿ ಸಾಗುವಾಗ ಯಾರೋ ಇಬ್ಬರು ಮೋಟಾರ್ ಬೈಕ್ನಲ್ಲಿ ಬಂದು ಅಡ್ಡ ಹಾಕಿ ತಡೆದು ಹಲ್ಲೆ ಮಾಡಿ 1,50,000 ಬೆಲೆ ಬಾಳುವ ಸುಮಾರು 14 ಗ್ರಾಂ ಬಂಗಾರದ ಸರವನ್ನ ಸುಲಿಗೆ ಮಾಡಿಕೊಂಡು ಪರಾರಿಯಾಗಿದ್ರು. ಈ ವಿಚಾರವಾಗಿ ಭದ್ರಾವತಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಪ್ರಕರಣದಲ್ಲಿ ಆರೋಪಿ ಹಾಗೂ ಮಾಲು ಪತ್ತೆಗಾಗಿ ಭದ್ರಾವತಿ ಗ್ರಾಮಾಂತರ ಪೊಲೀಸರು ಬಲೆ ಬೀಸಿದ್ದು, 20 ವರ್ಷದ ಚಂದನ್ ನಾಯ್ಕ್, 26 ವರ್ಷದ ವೇಣುಗೋಪಾಲ ಎನ್ನುವವರು ಬಂಧಿಸಿದ್ದಾರೆ. ಈ ಇಬ್ಬರು ಶಿವಮೊಗ್ಗ ಮೂಲದವರೇ ಆಗಿದ್ದು, ಆರೋಪಿತರಿಂದ ಸುಲಿಗೆ ಮಾಡಿದ 10 ಗ್ರಾಂ ಬಂಗಾರದ ಸರ, ಆರೋಪಿತರು ಕೃತ್ಯಕ್ಕೆ ಬಳಸಿದ ಬೈಕ್ ಅನ್ನ ಅಮಾನತು ಪಡಿಸಿಕೊಂಡಿದ್ದಾರೆ.